ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆಲ್ಲ ಮೋಕೆಡೆ ಎತ್ಕೊಂಡೊಂದುಲ್ಲೆ. ನಿಕ್ಲೆಗ್ ಎನ್ನ ವಿಡಿಯೋ ಮಾತ ಇಷ್ಟ ಆವೊಂದುಂಡುಡ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಗ್ಲ ಜೊತೆ ಶೇರ್ ಮಲ್ತೊನ್ಲೆ. ನಮ್ಮ ತುಳು ಚಾನೆಲ್ಗ್ ನಿಕ್ಲ ಸಪೋರ್ಟ್ ಸದಾ ಇಪ್ಪಡು.
ಬಂಗುಡೆ ಮೀನುದ ಫ್ರೈ ಬಾರೆದಿರೆಟ್ ಈ ಮಸಾಲೊಡು ಇಂಚವರ ಖಂಡಿತ ಟ್ರೈ ಮಲ್ಪಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ. ವಿಶೇಷವಾಯಿನ ಒಂಜಿ ಮಸಾಲ ಸಕ್ ಟೇಸ್ಟ್ ಅಂತೂ ಸಖತ್ತಾದಿಪ್ಪುಂಡು. ಯಾನ್ ಪನ್ಪುನೆಗ್ಲ ಇತ್ತೆ ಬಂಗುಡೆ ಅಂತೂ ಮಸ್ತ್ ಅಗ್ಗಲ ತಿಕ್ಕೊಂದುಂಡು. ಖಂಡಿತವರ ಟ್ರೈ ಮಲ್ಪಲೆ. ಐಕ್ ಮುಲ್ಪ ಯಾನ್ ಬಂಗುಡೆ ಮೀನನ್ನು ಸಜ್ಜು ಮಲ್ತಿವಂದೆ. ಅವೆಂತುಲೆ ಇಂಚ ಅಲ್ಪ ಅಲ್ಪ ಕಟ್ ಪಾಡ್ದು ಒಂದೆ. ಅವು ಕಟ್ ಮಲ್ತಂಡ ಅಲ್ಪ ಅಲ್ಪ ಚೂರು ಮಸಾಲ ಶೋಕು ಒಯ್ತೊಂಬುಂಡು. ಐಕಿತ್ತೆ ಮುಲ್ಪ ತುಲೆ ಜೀರಿಗೆ ಮುಂಚಿ ದೆತ್ತೊಂದೆ, ಬೆಳ್ಳುಳ್ಳಿ ಎಲೆನ್ ಮೆಸಲು ಒಂಜಿ ತುಂಡು ಶುಂಠಿ ಬೊಕ್ಕ ಜೀರಿಗೆ ಮುಂಚಿ ಒಂಜಿ 10 12 ದೆತ್ತೊಂದೆ. ಉಂದೆನ್ ಮಾತ ಯಾನ್ ಒಂಜಿ ಮಿಕ್ಸಿ ಜಾರ್ಗ್ ಪಾಡೊಂದುಲ್ಲೆ. ಐಕ್ ಒಂತೆ ಪುಳಿತ ನೀರು ಪಾಡೊಂದುಲ್ಲೆ, ಬೊಕೊಂತೆ ಉಪ್ಪು, ಚೂರು ಮಂಜಲ್ದ ಪೊಡಿ ಉಂದೆನ್ ಪಾಡ್ದು ಸಣ್ಣ ಕಡಿಯೋಡು. ಇತ್ತೆ ತುಲೆ ಒಂದು ಕಡಿದು ಪತತ್ತೆ. ಉಂದೆನ್ ನಮ್ಮ ಈ ಮಸಾಲನು ಈ ಮೀನುಗ್ ನಮ್ಮ ಪಾಡ್ಗ ಪಾಡ್ದು ಒಂಜಿ ಅರ್ಧ ಗಂಟೆ ಉಂದೆನ್ ಮುಚ್ಚಿದಿಯೋಡು. ಮೀನು ಸರಿ ಖಾರ ಪುಳಿ ಪೂರ ಒಯ್ತೊನುಡು. ಅಂಚಾದ್ ಉಪ್ಪುನ್ ಪೂರ ಕರೆಕ್ಟ್ ಅದು ಒಯ್ತೊಂಬುಂಡು. ಒಂಜಿ ಅರ್ಧ ಗಂಟೆ ಮೀನನ್ನು ಈ ಮಸಾಲ ತಾಗದು ದೀಂಡ ಮಸಾಲನ್ ಲಂಚನೆ ಕರೆಕ್ಟ್ ಆದ ತುಲೆ ಪೂರಾ ಕಡೆಕ್ಲ ಸರಿ ಆ ಮೀನುಗೆ ಅಲ್ಪ ಅಲ್ಪ ಕಟ್ಟು ಮಲ್ದಿನೆಗ್ ತಿನ್ಪೋಡು. ಬೊಕ ಬಂಜಿದ ಉಲಯಿಗ್ಲ ಇಂಚ ತಿನ್ಪದು ನಮ ಬೆರದು ದೀವೊಡು. ಬಂಗುಡೆ ಮೀನ್ದ ಇಂಚೋರ ನಿಗ್ಲು ಫ್ರೈ ಮಲ್ತರ್ಡ ನಿಕ್ಲೆಗ್ ಮಸ್ತ್ ಇಷ್ಟ ಆಪುಂಡು, ಬಾರಿ ಶೋಕ್ ಆಪುಂಡು ಫ್ರೆಂಡ್ಸ್ ಈ ಮಸಾಲಡು ಬಂಗುಡೆ ಫ್ರೈ. ಇತ್ತೆ ಅಂತೂ ಬಂಗುಡೆ ಮಸ್ತ್ ಅಗ್ಗಲ ತಿಕ್ಕೊಂದುಂಡು, ಬಾರಿ ಮೀನು ಬಂಗುಡೆ ಮೀನು ಬರುಂದ್ಲ ಉಂಡು. ತುಲೈತೆ ಉಂದೆನ್ ಮಾತ ಮಸಾಲ ಯಾನ್ ನೆಕ್ಕ್ ಇಂಚ ತಾಗದು ದೀದ್ ಉಂದೆನ್ ಒಂಜಿ ಪ್ಲೇಟ್ ಮುಚ್ಚಿದ್ ಅರ್ಧ ಗಂಟೆ ದೀಪೆ. ಇತ್ತೆ ಅರ್ಧ ಗಂಟೆ ಆಂಡ್ ತುಲೆ ಮೀನು ಇಂಚ ಆತಂಡು ತುಲೆ ಮಸಾಲ ಉಪ್ಪು ಪೂರ ಕರೆಕ್ಟ್ ಆದ್ ಒಯ್ತ ದೀಪುಂಡು. ಒಂಜಿ ಅರ್ಧ ಗಂಟೆ ಆತಂಡ 40 ನಿಮಿಷಲ ದೀವೊನೊಲಿ. ಇತ್ತೆ ಮುಲ್ಪ ಒಂಜಿ ಬಾರೆದ ಇರೆನ್ ಚೂರು ಬಾಡದ್ ದೆತ್ತೊಂದೆ. ಇಂಚ ನಮ್ಮ ಬಾರೆದ ಇರೆನ್ ಬಾಡದ್ ದೆತ್ತೊಂಜಿಡ ನಮ್ಮ ಅವೆನ್ ಮಡಿಪನಗ ಪುಡ ಉಂಡು ಇರೆ, ಅಂಚಾದ್ ಚೂರು ಬಾಡದ್ ದೆತ್ತೊನ್ಲೆ ಇರೆನ್. ಬೊಕ ಮಸಾಲ ಇಂಚ ಸರಿಯಾದ್ ಬರ್ಪವೊಡು ಮೀನುಗು ತುಲೆ. ಇಂಚ ಒಂಜಿ ಸೈಡ್ ಸರಿಯಾದ ಮಸಾಲ ಬರ್ಪದ್ ಅವು ಸೈಡ್ ಅಂತುಲೆ ಯಾನ್ ಇಂಚ ಪಲ್ಟಿ ಮಲ್ತ್ ಪಾಡಿಯೆ. ಐತ ಮೇಲ್ಗ್ ಕೂಡ ನಮ ಒಂತೆ ಮಸಾಲನ ಇಂಚ ಬರ್ಪವೊಡು ತುಲೆ. ರಡ್ಡ್ ಸೈಡ್ಗ್ಲ ಶೋಕು ಮಸಾಲ ಇಂಚ ಬರ್ಪದ್ ಈ ಬಾರದಿರೆನ್ ಇಂಚ ಮಡಿಪೊಡು ತುಲೆ. ರಡ್ಡ್ ಸೈಡ್ಲ ಇಂಚ ಶೋಕು ಮಡಿಪೊಡು. ನೆಕ್ ಎಣ್ಣೆಲ ಮಸ್ತ್ ಕಮ್ಮಿ, ಜಾಸ್ತಿ ಎಣ್ಣೆಲ ಬೊಡ್ಚಿ. ಒಂಜಿ ರಡ್ಡ್ ಚಮಚ ಎಣ್ಣೆ ಇತ್ತಂಡ ಯಾವುಂಡು ಈ ಫ್ರೈ ಮಲ್ಪರಿಗೆ. ಇತ್ತೆನ್ ಬಾರೆದ ಬಲ್ಲೆಡ್ ಉಂದೆನ್ ಕಟ್ಟುವೆ ರಡ್ಡ್ ಸೈಡ್. ದಯಪಂಡ ನಮ್ಮ ಕಾಯ್ಪನಗ ಅವು ಗಿದರಂಡ ಬಾರೆದಿರೆ ಮೀನ್ ಪೂರ ಪಿದಯಿ ಬರ್ಪುಂಡು. ಅಂಚದ ಚೂರು ನಮನೆ ಕೊಂಜಿ ಕಟ್ಟ ಪಾಡೊನ್ಗ ರಡ್ಡ್ ಸೈಡ್ಗ್ಲ.
ಬಾರೆದಿರೆಟ್ ಮಲ್ತುಂಡ ಅವು ಬಾರೆದಿರೆತನ್ಲ ಕಮ್ಮೆನ ಬಾರಿ ಶೋಕು ಬರ್ಪುಂಡು ಆ ಮೀನ್ ಫ್ರೈಗ್. ಬೊಕ್ಕೊಂಜಿ ಯಾನ್ ಮುಲ್ಪ ಮಸಾಲ ಪಂಡೆತ ಆ ಮಸಾಲ ಅಂತೂ ಮಸ್ತ್ ಶೋಕು ಆಪುಂಡು ಫ್ರೆಂಡ್ಸ್. ಆ ಪುಳಿ ಪುಳಿ ಖಾರ ಖಾರ ಬೊಕ ಆ ಜೀರಿಗೆ ಮುಂಚಿದೊಂಜಿ ರುಚಿಯೇ ಎಕ್ಸ್ಟ್ರಾ ಇಪ್ಪುಂಡು. ತುಲೆ ಇಂಚನೆ ನಮ್ಮ ನನ್ನಲ ಒರಿದಿನ ಮೀನನ್ನು ಮಸಾಲ ತಾಗದು ಬಾರೆದಿರೆಟ್ ಕಟ್ಟದು ರೆಡಿ ಮಲ್ತೊನೊಡು. ಇತ್ತೆ ಒಂದು ರೆಡಿ ಆಂಡ್. ಯಾನ್ ಒಂಜಿ ತವ ದೀವೊಂದುಲ್ಲೆ ಕಾವಲಿ. ಇತ್ತೆ ಒಂಜಿ ಕಾವಲಿ ದೀಯೆ. ಕಾವಲಿ ಚೂರು ಬೆಚ್ಚ ಮಾತ್ರ ಐಕ್ ಒಂಜಿ ರಡ್ಡ್ ಚಮಚದಾತ್ ಎಲ್ಯ ಚಮಚಡು ರಡ್ಡ್ ಚಮಚದಾತ್ ಎಣ್ಣೆ ಯಾವುಂಡು ಸುತ್ತ ಬರ್ಪವುಗ ಕಾವಲಿಗ್. ಬೊಕೊಂಜಿ ಕಾವಲಿ ಕರೆಕ್ಟಾದ್ ಬೆಚ್ಚಾವೊಡು. ಸರಿ ಬೆಚ್ಚ ಹಾಕಿನ ನಮ ಈ ಮಡ್ತಿತ್ತಿನ ಮೀನನ್ನು ಬಾರೆದಿರೆಟ್ ಮಡ್ತಿತ್ತಿನ ಮೀನನ್ನು ಐಕ್ ದೀದ್ ಮೀಡಿಯಂ ಫ್ಲೇಮ್ ಮಧ್ಯಮ ಉರಿಟ್ ಉಂದೆನ್ ಕಾಯ್ಪೊಡು. ಹೈ ಫ್ಲೇಮ್ ಬೊಡ್ಚಿ, ಮಧ್ಯಮ ಉರಿಟ್ ಉಂದೆನ್ ರಡ್ಡ್ ಬದಿಲ ಶೋಕು ಕಾಯ್ಪೊಡು. ಉಂದು ಒಂತೆ ಪೊರ್ತು ಜಾಸ್ತಿ ದೆತ್ತೊನುಂಡು ಕಾಯರೆಗ್. ನಮ್ಮ ಡೈರೆಕ್ಟ್ ಮೀನು ತವಕ್ ಪಾಂಡ ಬೇಗ ಕಾಯುಂಡು. ಆಂಡ ನಮ್ಮ ಬಾರದಿರೆಟ್ ಪಾಡ್ನೆರ್ದಾತ್ರ ಒಂತೆ ಪೊರ್ತು ಜಾಸ್ತಿ ಉಂದೆನ್ ಕಾಯ್ಪೊಡಾಪುಂಡು. ಇತ್ತೆ ಒಂತೆ ಪೊರ್ತು ಹಾಕಿನ ತುಲೆ ಉಂದೆನ್ ನಮ ಇಂಚ ಮಗ್ತ್ ಪಾಡೊಡು. ರಡ್ಡ್ ಸೈಡ್ಲ ಒಂಜಿ ರಡ್ಡ್ ಸಲ ನಮ ಮಗ್ತ್ ಪಾಡ್ದು ಕಾಯ್ಪೊಡಾಪುಂಡು. ಇಂಚ ತುಲೆ ಒಂಜಿ ಕಾಲ್ ಗಂಟೆ ಉಂದೆನ್ ಸರಿಯಾದ್ ಕಾಯ್ಪೊಡು ಮೀಡಿಯಂ ಫ್ಲೇಮ್ಡ್. ಏಜೆಂಡ ಮೀನು ಕರೆಕ್ಟಾದ್ ಕಾಯ್ದಿಪ್ಪುಜಿ. ಇಂಚನೆದಲೆ ನಮ ಇತ್ತೆ ಒಂಜಿ ಕಾಯೊಂದು ಬತ್ತುಂಡು. ಐತ ಇರೆತ ಕಲರ್ ತೂನ ನಿಕ್ಲೆ ಗೊತ್ತಾಪುಂಡು. ಇತ್ತೆ ಚೂರು ಯಾನ್ ಹೈ ಫ್ಲೇಮ್ ದೀಯ ಗ್ಯಾಸ್ನ್. ಲಾಸ್ಟ್ ಒಂಜಿ 2 ನಿಮಿಷ ನಮ ಹೈ ಫ್ಲೇಮ್ಡ್ ಕಾಯ್ತದು ಗ್ಯಾಸ್ ಬಂದ್ ಮಲ್ತದು ಉಂದೆನ್ ಒಂಜಿ ಪ್ಲೇಟ್ಗ್ ದೆತ್ತಿ ಒನ್ಕ. ಒಂಜಿ 10-12 ನಿಮಿಷ ನಮ್ಮ ಮೀಡಿಯಂ ಫ್ಲೇಮ್ಡ್ ಕಾಯ್ಪೊಡು. ಬೊಕ ಒಂಜಿ 2 ನಿಮಿಷ ಲಾಸ್ಟ್ಗ್ ಹೈ ಫ್ಲೇಮ್ಡ್ ಕಾಯ್ಪೊಡು. ಇತ್ತೆ ತುಲೆ ಒಂದು ಆಂಡ್. ಉಂದೆನ್ ನಮ್ಮ ಬಾರೆದಿರೆಟ್ ಇಂಚ ಬುಡ್ಪಾವುಗ. ಐತ ಬಲ್ಲು ಪೂರ ದೆತ್ತದು ಬುಡ್ಪಾವುಗ. ತೂಲೆ ಏತ್ ಶೋಕು ಬೈದುಂಡು ಪಂದ್. ನಿಕ್ಲೆ ಖಂಡಿತ ಇಷ್ಟ ಆಪುಂಡು. ಎಲ್ಲೆಡ್ ಬತ್ತಿನ ಮಲ್ಲಗ್ಲೆಲ್ಲ ಮಸ್ತ್ ಖುಷಿ ಆಪುಂಡು. ತುಲೆ ಏತ್ ಸೋಕಾದ್ ಬಂಗುಡೆ ಕಾಯ್ದು ಬೈದುಂಡು ತುಲೆ. ಆ ಒಂಜಿ ಘಮ ಉಂಡತ ಆ ಬಾರೆದಿರತ ಆವಡ್ ಆತನ ಜೀರಿಗೆ ಮುಂಚಿದ ಎಡ್ಡೆ ಕಮ್ಮೆನ ಬರೊಂದುಂಡು. ಬೋಡಾಂಡ ಮೇಲು ಲಿಂಬೆಲ ಚೂರು ಪುಂಟುನುಲಿ. ಇತ್ತೆ ಬಂಗುಡೆ ತುಲೆ ಶೋಕ್ ಕಾಯ್ದುಂಡ್ಲ ಈ ಮಸಾಲ ಗಿಂಚ ಮೊರೆಂಕದ್ ನಮ ತಿನೊಂದಿತ್ತಂಡ ಅವು ರುಚಿಯೇ ರುಚಿ. ಟೊಮೆಟೊ ಸಾರುಗು ಇಂಚಿನ ಒಂಜಿ ಫ್ರೈ ಇತ್ತಂಡ ಯಾವುಂಡು. ಇಷ್ಟ ಆನಂದೆನ್ನುವೆ ಆಯ್ನಾತ ಶೇರ್ ಮಲ್ಪಲೆ. ಸೊಲ್ಮೆಲು.